ಪೆಟ್ರೋಲನ್ನು ನಾವು ಪೆಟ್ರೋಲು ಡೀಸೆಲ್ ಏನು ಫ್ಯೂಯಲ್ನ ರೇಟ್ ಜಾಸ್ತಿ ಮಾಡಿದ್ದೆ ಆದರೆ ಏನು ದೇಶದಲ್ಲಿ ಏನೇನು ಆಕ್ಟಿವಿಟಿ ಎಲ್ಲವೂ ಕೂಡ ಜಾಸ್ತಿ ಆಗ್ತವೆ ರೇಟು. ಯಾಕೆಂದರೆ ಪ್ರೊಡಕ್ಷನ್ ರೈತಂಗೆ ಇವತ್ತು ಡೀಸೆಲ್ ಜಾಸ್ತಿ ಆದರೆ ಪ್ರೊಡಕ್ಷನ್ ಜಾಸ್ತಿ. ಇವತ್ತು ರೈತ ಸಾಕಷ್ಟು ಸಮಸ್ಯೆಯಲ್ಲಿದ್ದಾನೆ.
भारतीय जनता पार्टी की, भारत माता की, भारतीय जनता पार्टी की।
भारत माता की, भारत माता की, भारतीय जनता पार्टी की, भारतीय जनता पार्टी की। ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ।
ಏನು ಈ ಸರ್ಕಾರ ಬಂದು ಒಂದು ವರ್ಷ ಆಗಿದೆ ಅಂತಂತೇಳಿ ಹೇಳ್ತಾ ಇದ್ದಾರೆ. ಮೊದಲನೇದಿಂದನೂ ಕೂಡ ಸಾಕಷ್ಟು ಸಮಸ್ಯೆಗಳು ದೇಶ ರಾಜ್ಯದಲ್ಲಿ ಸಾಮಾನ್ಯ ಜನರಿಗೆ ರಕ್ಷಣೆ ಇಲ್ಲ, ಸಾಕಷ್ಟು ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ನಡೀತಾ ಇದ್ದಾವೆ. ಸಾಲದು ಅಂತನ್ನೋಕ್ಕೆ ಜನಗಳಿಗೆ ಎಲ್ಲ ಸಾಮಾನ್ಯ ಜನಗಳಿಗೆ ಒಂದು ಕೈಯಿಂದ ಕಿತ್ಕೊಳ್ಳೋದು, ಒಂದು ಕೈಯಿಂದ ಕೊಡೋದು, ಬರೀ ಇದನ್ನೇ ಮಾಡ್ತಿರೋದು ಬಿಟ್ಟರೆ ಸರ್ಕಾರದಲ್ಲಿ ಭದ್ರತೆ ಇಲ್ಲ. ಮತ್ತು ಏನು ಈ ಗ್ಯಾರಂಟಿ ಅನ್ನೋದೊಂದು ಸ್ಕೀಮ್ ತಗೊಂಬಂದರು ಅದು ಕೂಡ ವ್ಯವಸ್ಥಿತವಾಗಿ ಮಾಡ್ತಾ ಇಲ್ಲ. ಅದು ಕೂಡ ಸಿಗಬೇಕಾದವ್ರಿಗೆ ಕರೆಕ್ಟಾಗಿ ಆ ಫೆಸಿಲಿಟಿಗಳು ಸಿಗ್ತಾ ಇಲ್ಲ. ತುಂಬ ಕ್ರಿಮಿನಲ್ ಆಕ್ಟಿವಿಟೀಸ್ ಜಾಸ್ತಿ ಆಗಿದೆ. ನೋಡ್ತಾ ಇದ್ದೀರಾ ರಾಜ್ಯದಲ್ಲಿ ಏನೇನು ನಡೀತಿದ್ದಾವೆ ಇವತ್ತು ಅಂತಂತೇಳಿ. ಇತ್ತೀಚೆಗೆ ಸಾಲದು ಅಂತಂತಂದಂಗೆ ಗ್ಯಾರಂಟಿ ಕೊಡ್ತೀನಿ ಗ್ಯಾರಂಟಿ ಕೊಡ್ತೀನಿ ಅಂತಂತ ಹೇಳಿ ಒಂದು ಕಡೆ ಕೊಟ್ಟಂಗೆ ಮಾಡಿ ಬೇರೆ ಬೇರೆ ರೀತಿ ಎಲ್ಲ ಕಡೆ ಟ್ಯಾಕ್ಸ್ ಜಾಸ್ತಿ ಮಾಡ್ಕೊಂಡು ಎಲ್ಲರೂ ನೋಡ್ತಾ ಇದ್ದಾರೆ. ಇವತ್ತೆಲ್ಲನ ಏನು ಎಕ್ಸೈಸ್ ಟ್ಯಾಕ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ದಾರೆ. ಎಲ್ಲ ನಾವು ತಿನ್ನೋ ವಸ್ತುಗಳ ಮೇಲೆ ಸ್ಟ್ಯಾಂಡ್ ಜಾಸ್ತಿ ಮಾಡಿದ್ದಾರೆ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಎಲೆಕ್ಟ್ರಿಕಲ್ ಒಂದು ಕಡೆ ಕೊಡ್ತೀವಿ ಅಂತ ಹೇಳಿದರೆ ಇನ್ನೊಂದು ಕಡೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ. ಪೆಟ್ರೋಲನ್ನು ನಾವು ಪೆಟ್ರೋಲು ಡೀಸೆಲ್ ಏನು ಫ್ಯೂಯಲ್ನ ರೇಟ್ ಜಾಸ್ತಿ ಮಾಡಿದ್ದೆ ಆದರೆ ಏನು ದೇಶದಲ್ಲಿ ಏನೇನು ಆಕ್ಟಿವಿಟಿ ಎಲ್ಲವೂ ಕೂಡ ಜಾಸ್ತಿ ಆಗ್ತವೆ ರೇಟು. ಯಾಕೆಂದರೆ ಪ್ರೊಡಕ್ಷನ್ ರೈತಂಗೆ ಇವತ್ತು ಡೀಸೆಲ್ ಜಾಸ್ತಿ ಆದರೆ ಪ್ರೊಡಕ್ಷನ್ ಜಾಸ್ತಿ. ಇವತ್ತು ರೈತ ಸಾಕಷ್ಟು ಸಮಸ್ಯೆಯಲ್ಲಿದ್ದಾನೆ, ಅವ್ನ ಜೀವನ ಮಾಡೋದೇ ಕಷ್ಟ ಆಗಿದೆ. ಡೀಸೆಲ್ ಜಾಸ್ತಿ ಮಾಡಿದರೆ ಅವ್ನ ಟ್ಯಾಕ್ಟ್ರಿಯಲ್ಲಿ ಅವನು ಹೊಲ ಹೆಂಗೆ ಹೊಡಿಬೇಕು, ಬಿತ್ತನೆ ಹೆಂಗೆ ಮಾಡಬೇಕು? ಒಂದು ಕಡೆ ಎಲ್ಲ ಬಿತ್ತನೆ ಬೀಜದಿಂದ ಹಿಡಿದು ಎಲ್ಲದೂ ಜಾಸ್ತಿ ಆಗಿದೆ. ಸಾಲದು ಅನ್ನೋಕ್ಕೆ ಇದೊಂದು ಅದರ ಮೇಲೆ ಬರೆ ಎಳೆದಿದ್ದಾರೆ. ಇದನ್ನು ವಿರುದ್ಧವಾಗಿ ನಾವು ಭಾಳ ಖಂಡಿಸ್ತೇವೆ ಮತ್ತು ಗಟ್ಟಿಯಾಗಿ ಹೋರಾಟ ಮಾಡ್ತೀವಿ ವಿತ್ಡ್ರಾ ಮಾಡೋವರೆಗೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ವ್ಯವಸ್ಥೆ ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ವ್ಯವಸ್ಥೆ ಜನರ ಕಡು ಬಡವರ ವ್ಯವಸ್ಥೆ ಗೊತ್ತಿಲ್ಲದೆ ನಡೆಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದಂತ ಬಂಡ ಸರ್ಕಾರಕ್ಕೆ.
ರೈತರ ಬೆನ್ನಿಗೆ ಚೂರಿ ಹಾಕಿದ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಅಗತ್ಯ ಬೆಲೆಗಳ ವಸ್ತುಗಳ ಬೆಲೆ ಏರಿಕೆ ಮಾಡಿದ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ, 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 ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ ಸರ್ಕಾರಕ್ಕೆ.
ರೈತರ ಬೆನ್ನಿಗೆ
ಸರ್ಕಾರ ಮೊನ್ನೆ ತಾನೇ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೆಚ್ಚಳ ಮಾಡಿರುವುದರ ವಿರುದ್ಧವಾಗಿ ಚನ್ನಗಿರಿ ಮಂಡಲದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೇವೆ. ಈ ಪ್ರತಿಭಟನೆ ಉದ್ದೇಶ ರೈತರ ಮೇಲೆ ಆಗಿರುವಂಥ ದೌರ್ಜನ್ಯ. ಈ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳದಿಂದ ರೈತರು ಯಾವುದೇ ಒಂದು ಹೊಲ ಉಳುಮೆ ಮಾಡೋದಾಗಲಿ, ಬೆಳೆ ಬೆಳೆಯೋದಾಗಲಿ, ಇದು ಪೆಟ್ರೋಲ್ ಬೆಲೆ ಹೆಚ್ಚಳ ಆಗೋದ್ರಿಂದ ಎಲ್ಲ ರೀತಿಯಲ್ಲೂ ಅವರಿಗೆ ಇದು ಹೊರೆ ಆಗುತ್ತೆ. ಆದ ಕಾರಣ ಸರ್ಕಾರ ಇದನ್ನು ಸದ್ಯದಲ್ಲೇ ಈ ವಿಷಯವನ್ನು ಕೈ ಬಿಡಬೇಕು ಅಂತ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ.
ಗೃಹ ಮಂತ್ರಿಗೆ, ಗೃಹ ಮಂತ್ರಿಗೆ, ಸಿದ್ದರಾಮಯ್ಯಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.